80 ಮಾರ್ಕ್ಸ್ ಗಳನ್ನ ನಾವು ಈಸಿಯಾಗಿ SSLC ಮುಂದೆ ಬರ್ತಕ್ಕಂತಹ ಒಂದು SSLC exam ನಲ್ಲಿ 80 ಮಾರ್ಕ್ 80 ಮಾರ್ಕ್ ತೆಗಿತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ಸಿಂಪಲ್ ಆಗಿ ನೀವು ಮಾಡಬೇಕಾಗಿರೋದಿಷ್ಟೇ. ಒಂದು ಮಾಡೆಲ್ ಅನ್ನು ಅಬ್ಸರ್ವ್ ಮಾಡಿ. ಮಾಡೆಲ್ ಅನ್ನು ಅಬ್ಸರ್ವ್ ಮಾಡಿದ ಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಒಂದು ಆನ್ಸರ್ ಶೀಟ್ ನೋಡಿದ ಮೇಲೆ ನಾನು ಈಸಿಯಾಗಿ ನಾನು 80ಕ್ಕೆ 80 ತೆಗಿಬೋದಪ್ಪ ಅಂತಂದ್ರೆ ನಿಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ನಿಟ್ಟಿನಲ್ಲಿ ನಾನು ಇವತ್ತು ಕನ್ನಡ ಮೀಡಿಯಂಗೆ ಸಂಬಂಧಪಟ್ಟಂತೆ ಒಂದು ಆನ್ಸರ್ ಶೀಟ್ ತಗೊಂಡು ಬಂದಿದ್ದೀನಿ. ಇಲ್ಲಿ ಕೂಡ 80ಕ್ಕೆ 80 ಮಾರ್ಕ್ ತಗೊಂಡಿರ್ತಕ್ಕಂಥ ಒಂದು ಸ್ಟೂಡೆಂಟ್ ಇದು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಅಬ್ಸರ್ವ್ ಮಾಡಿ. ಅದೇ ತರ.
Hello, welcome back to my channel. Last ವಿಡಿಯೋದಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ 80ಗೆ 80 ಮಾರ್ಕ್ಸ್ ಅನ್ನ ತಗೊಂಡಿರ್ತಕ್ಕಂತಹ ಒಂದು ಆನ್ಸರ್ ಶೀಟ್ ಅನ್ನ ತಗೊಂಡು ಬಂದಿದ್ದೆ. ಇವತ್ತು ಕನ್ನಡ ಮೀಡಿಯಂನಲ್ಲಿ 80ಕ್ಕೆ 80 ಮಾರ್ಕ್ ಅನ್ನ ತಗೊಂಡಿರ್ತಕ್ಕಂತಹ ಒಂದು ಆನ್ಸರ್ ಶೀಟ್ ಅನ್ನ ತಗೊಂಡು ಬಂದಿದ್ದೀನಿ. 80ಕ್ಕೆ 80 ಮಾರ್ಕ್ಸ್ ಗಳನ್ನ ನಾವು ಈಸಿಯಾಗಿ SSLC ಯಲ್ಲಿ ಈ ಮುಂದೆ ಬರ್ತಕ್ಕಂತಹ ಒಂದು SSLC exam ನಲ್ಲಿ 80 ಮಾರ್ಕಿಗೆ 80 ಮಾರ್ಕ್ ತೆಗಿತೀನಿ ಅಂತಂದೇಳಿ ಒಂದು ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ಸಿಂಪಲ್ ಆಗಿ ನೀವು ಮಾಡ್ಬೇಕಾಗಿರೋದಿಷ್ಟೇ. ಒಂದು ಮಾಡೆಲ್ ಅನ್ನ ಅಬ್ಸರ್ವ್ ಮಾಡಿ. ಮಾಡೆಲ್ ಅನ್ನ ಅಬ್ಸರ್ವ್ ಮಾಡಿದ್ಮೇಲೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಒಂದು ಆನ್ಸರ್ ಶೀಟ್ ಅನ್ನು ನೋಡಿದ್ಮೇಲೆ ನಾನು ಈಸಿಯಾಗಿ ನಾನು 80ಕ್ಕೆ 80 ತೆಗಿಬೋದು ಬಿಡಪ್ಪ ಅಂತಂದೇಳಿ ನಿಮ್ಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ನಿಟ್ಟಿನಲ್ಲಿ ನಾನಿವತ್ತು ಕನ್ನಡ ಮೀಡಿಯಂಗೆ ಸಂಬಂಧಪಟ್ಟಂತೆ ಒಂದು ಆನ್ಸರ್ ಶೀಟ್ ಅನ್ನು ತಗೊಂಡು ಬಂದಿದ್ದೀನಿ. ಇಲ್ಲಿ ಕೂಡ 80ಕ್ಕೆ 80 ಮಾರ್ಕ್ ತಗೊಂಡಿರ್ತಕ್ಕಂತಹ ಒಂದು ಸ್ಟೂಡೆಂಟ್ ಇಂದು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಅಬ್ಸರ್ವ್ ಮಾಡಿ. ಶೀಟ್ಗೆ ಹೋಗೋಣ ಈಗ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ರಿಜಿಸ್ಟರ್ ನೋಂದಣಿ ಸಂಖ್ಯೆ ಅಂತ ಇದೆ. ಇಲ್ಲಿ 11 ಡಿಜಿಟ್ ಇಂದು ನೋಂದಣಿ ಸಂಖ್ಯೆ ಕೊಡ್ತಾರೆ. ಈ ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಹಾಕ್ಬೇಕಾಗುತ್ತೆ. ಅಂಡ್ ಇಲ್ಲಿ ಮುಖ್ಯ ಉತ್ತರ ಪತ್ರಿಕೆಯಲ್ಲಿ 36 ಸೀಟ್ ಇರ್ತವೆ, 36 ಪೇಜಸ್ ಇರ್ತವೆ. 36 ಪೇಜಸ್ ನಲ್ಲಿ ಇಲ್ಲಿ ಬರಿಬೇಕಾಗುತ್ತೆ. ಹೆಚ್ಚುವರಿ ಸೀಟ್ಗಳನ್ನ ಯೂಸ್ ಮಾಡ್ಕೊಂಡೆ ಅಂತಂದ್ರೆ ಅದನ್ನ ಇಲ್ಲಿ ಬರಿಬೇಕಾಗುತ್ತೆ. ಟೋಟಲ್ ಎಲ್ಲ ಸೇರಿಸ್ಬಿಟ್ಟು ಇಲ್ಲಿ ಬರಿಬೇಕಾಗುತ್ತೆ. 36 ಶೀಟನ್ನು ಕೂಡ ಯೂಸ್ ಮಾಡಿದೆ ಅಂತಂದ್ರೆ ಇಲ್ಲಿ 36 ಅಂತ ಬರಿಬೇಕು. ಅದರಲ್ಲಿ 36 ಶೀಟ್ಗಳಲ್ಲಿ ಎಷ್ಟು ಯೂಸ್ ಮಾಡ್ತೀಯೋ ಅಷ್ಟನ್ನ ಇಲ್ಲಿ ಬರಿಬೇಕಾಗುತ್ತೆ. ಇದನ್ನ ರೂಮ್ ಸೂಪರ್ವೈಸರ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಇದ್ರ ಬಗ್ಗೆ. ಅಂಡ್ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಇಲ್ಲಿ ಕ್ವಶನ್ ನಂಬರ್ 1 ಇಂದ ಸ್ಟಾರ್ಟ್ ಆಗಿದೆ. ಕ್ವಶನ್ ನಂಬರ್ 1 ಇಂದ ಹಿಡಿದು ಕ್ವಶನ್ ನಂಬರ್ 38ರವರೆಗೂ ಇದೆ. ಇಲ್ಲಿ ಒಂದೊಂದು ಮಾರ್ಕಿಗೆ ಎಷ್ಟೆಷ್ಟು ತಗೊಳ್ತಾ ಹೋಗಿದ್ದಾರೆ ಅಂತಂದೇಳಿ ಇಲ್ಲಿ ಬರಿತಾ ಹೋಗಿದ್ದಾರೆ. 1ರಿಂದ 16 ಕ್ವಶನ್ ವರೆಗೂ ಒಂದೊಂದು ಮಾರ್ಕಿಂದಿದೆ. ಅಂಡ್ 17ನೇ ಕ್ವಶನ್ ಇಂದ 2 ಮಾರ್ಕಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿದೆಯಲ್ಲ, ಸೊ 17ನೇ ಕ್ವಶನ್ ಇಂದ 17, 18, 19, 20, 21, 22, 23, 24ರವರೆಗೂ 2 ಮಾರ್ಕಿನ ಕ್ವಶನ್ ಇದೆ. ಅಂಡ್ ಇಲ್ಲಿ 25ನೇ ಕ್ವಶನ್ 3 ಮಾರ್ಕ್ ತಗೊಂಡಿದ್ದಾರೆ. 26ನೇ ಕ್ವಶನ್ 2.5 ಮಾರ್ಕ್ಸ್ ತಗೊಂಡಿದ್ದಾರೆ. ಅರ್ಧ ಮಾರ್ಕ್ ಇಲ್ಲಿ ಕಟ್ ಮಾಡಿದ್ದಾರೆ. ಅಂಡ್ 27ನೇ ಕ್ವಶನ್ ಅಂದ್ರೆ ಅರ್ಧ ಮಾರ್ಕ್ ಎಲ್ಲ ಸೇರಿಸಿ 79.5 ಬರ್ತವೆ. ಸೊ 80ಕ್ಕೆ 80 ಕೊಟ್ಟಿದ್ದಾರೆ. 27, 28, 29, 30, 31, 32, 33 ವರೆಗೂ 3 ಮಾರ್ಕಿನ ಕ್ವಶನ್ ಇದೆ. ಅಂಡ್ 34th ಇಂದ 37th ವರೆಗೂ 4 ಮಾರ್ಕಿಂದ ಇದೆ. ಲಾಸ್ಟ್ 38 ಕ್ವಶನ್ಗೆ 5 ಮಾರ್ಕಿನ ಕ್ವಶನ್ ಇದೆ. ಈ ತರ ಇದು ಮೇನ್ ಶೀಟ್ ನಲ್ಲಿ ಬರೀತಕ್ಕಂಥದ್ದು. ನಾವು ಇವ್ಯಾಲ್ಯೂಯೇಟರ್ಸ್ ಬರೆಯೋ ಒಂದು ಪೇಜಸ್ ಇದು. ಹಾಗಾಗಿ ಇಲ್ಲಿ ನೀವು ಏನು ಬರೀಬಾರ್ದು. ಸೊ ಇಷ್ಟೇ ನೋಡಿದ್ರಲ್ಲ ನೀವು. ಇಲ್ಲಿ ನೋಂದಣಿ ಸಂಖ್ಯೆಯನ್ನು ಹಾಕ್ಬೇಕಾಗುತ್ತೆ.
ನೋಂದಣಿ ಸಂಖ್ಯೆ ಇಲ್ಲಿ ಕನ್ನಡ ಮಾಧ್ಯಮ ಅಂತ ಬರೀಬೇಕಾಗುತ್ತೆ. ಇಷ್ಟನ್ನ ಬಿಟ್ರೆ ನಿಮ್ಮ ಹೆಸರಾಗ್ಲಿ, ನಿಮ್ಮ ಊರಾಗ್ಲಿ, ನಿಮ್ದು ಪ್ರತಿ ಯಾವುದೇ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಬರೆಯೋ ಹಾಗಿಲ್ಲ. ನಿಮ್ಮ ಹೆಸರು ಬರೆಯೋದು, ನಿಮ್ಮ ಶಾಲೆ ಹೆಸರು ಬರೆಯೋದು, ನಿಮ್ಮ ತರಗತಿ ಬರೆಯೋದು ಏನೇನು ಇಲ್ಲ. ಜಸ್ಟ್ ನೀವು ಇಲ್ಲಿ ನೋಂದಣಿ ಸಂಖ್ಯೆ ಹಾಕೋದು, ಇದನ್ನ ಪೇಜಸ್ ಅನ್ನ ಬರೆಯೋದು. ಅದು ಬಿಟ್ರೆ ಇನ್ನು ಬೇರೆ ಏನೇನು ಬರೆಯೋ ಅವಶ್ಯಕತೆ ಇರೋದ್ರಿಲ್ಲ. ಇದ್ರ ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿರ್ತಾರೆ ನಿಮಗೆ, ಸೂಚನೆಗಳನ್ನು ಕೊಟ್ಟಿರ್ತಾರೆ. ಒಂದು ಸೂಚನೆಗಳನ್ನು ಓದ್ಕೋಬೇಕಿಲ್ಲಿ ಈ ಸೆಕೆಂಡ್ ಎರಡನೇ ಪೇಜ್ ನಲ್ಲಿ. ಹಾಗೆ ಮೂರನೇ ಪೇಜ್ ನಲ್ಲಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ. ಮೂರನೇ ಪೇಜ್ ಇಂದ ಒಂದನೇ ಕ್ವಶನ್ ಇಂದ ಎಂಟನೇ ಕ್ವಶನ್ ವರೆಗೂ ಕರೆಕ್ಟ್ ಆಗಿ ಇಲ್ಲಿ ಈ ಸ್ಟೂಡೆಂಟ್ ಬರೆದಿದ್ದಾರೆ ಇಲ್ಲಿ. ಸೊ ಇಷ್ಟಿದೆ, ಇಷ್ಟು ಒಂದನೇ ಕ್ವಶನ್ ಇಂದ ಹಿಡಿದು ಒಂದನೇ ಕ್ವಶನ್ ಗೆ ರೈಟ್ ಆಗಿದೆ, ಇಲ್ಲಿ ಒಂದು ಮಾರ್ಕ್ ಕೊಟ್ಟಿದ್ದಾರೆ. ಎರಡನೇ ಕ್ವಶನ್ ರೈಟ್ ಆಗಿದೆ, ಇಲ್ಲಿ ಒಂದು ಮಾರ್ಕ್ ಕೊಟ್ಟಿದ್ದಾರೆ. ಇದೇ ತರ ಅಪ್ ಟು 8th question ವರೆಗೂ, ಎಂಟನೇ ಕ್ವಶನ್ ವರೆಗೂ ಇಲ್ಲಿ ಕರೆಕ್ಟ್ ಆಗಿ ಬರೆದಿದ್ದಾರೆ. ಟೋಟಲ್ ಇಲ್ಲಿ ನೋಡ್ತಾ ಇದ್ರಲ್ಲ, ಪ್ರತಿ ಪುಟದ ಒಟ್ಟು ಅಂಕಗಳು ಅಂತ ಐತೆ. ಇಲ್ಲಿ ಟೋಟಲ್ 8 ಮಾರ್ಕಿಗೆ 8 ಮಾರ್ಕ್ಸ್ ಕರೆಕ್ಟ್ ಆಗಿರೋದ್ರಿಂದ, 8 ಕ್ವಶನ್ಸ್ ಕರೆಕ್ಟ್ ಆಗಿರೋದ್ರಿಂದ 8 ಮಾರ್ಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಸ್ಪೇಸ್ ಫಾರ್ ರಫ್ ವರ್ಕ್ ಅಂತ ಇದೆ. ನಾನು ನಿನ್ನೆ ಹೇಳಿದ್ದೆ, ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇಲ್ಲಿ ನಮಗೆ ಏನಾದ್ರೂ ನಾವು ರಫ್ ವರ್ಕ್ ಅನ್ನ ಮಾಡಬೇಕಾಗಿದೆ ಅಂತಂದ್ರೆ ಅದನ್ನ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಪ್ರತಿ ಒಂದು ಪೇಜ್ ನಲ್ಲಿ ಕೆಳಗಡೆ ಈ ತರ ಕೊಟ್ಟಿರ್ತಾರೆ. ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ರಫ್ ವರ್ಕ್ ಆಗಿ ಅಂತಾನೆ ಕೊಟ್ಟಿರ್ತಾರೆ. ರಫ್ ವರ್ಕ್ ಅಂತ ಮತ್ತೆ ಸಪರೇಟ್ ನೀವೇನಾದ್ರೂ ಅಡಿಷನಲ್ ಶೀಟ್ಸ್ ಅನ್ನ ಇಟ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇಲ್ಲೇ ರಫ್ ವರ್ಕ್ ಅನ್ನ ಮಾಡ್ಬೇಕಾಗುತ್ತೆ. ಅಂಡ್ ಕ್ವಶನ್ ನಂಬರ್ 9 ಇಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಕ್ವಶನ್ ನಂಬರ್ 9 ಇಲ್ಲಿ ಕ್ವಶನ್ ಕೊಟ್ಟಿದಾರಲ್ಲ, ಇಲ್ಲಿವರೆಗೂ ಇಲ್ಲಿಂದ ಪೂರ್ತಿ ಒಂದು ಅರ್ಧ ಪೇಜ್, ಒಂದು ಮುಕ್ಕಾಲ್ ಪೇಜ್ ಇಲ್ಲಿ ಯೂಸ್ ಮಾಡಿದ್ದಾರೆ ಈ ಸ್ಟೂಡೆಂಟ್. ಹಾಗಾಗಿ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದೇ ಒಂದು ಮಾರ್ಕ್ ಸಿಕ್ಕಿದೆ ಇಷ್ಟು. ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತಂದೇಳಿ ಬರ್ದಿದ್ದಾನಲ್ಲ, ಇಲ್ಲಿಗೆ ರೈಟ್ ಹಾಕಿ ಒಂದು ಮಾರ್ಕ್ ಅನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ 10th question ಇಲ್ಲಿದೆ. Y is equal to p of x ಹೊಂದಿರುವ ಶೂನ್ಯತೆಗಳು, ಜೀರೋಸ್ ಆಫ್ the polynomial ಅನ್ನ ಇಂಗ್ಲಿಷ್ ಮೀಡಿಯಂ ನಲ್ಲಿ ಜೀರೋಸ್ ಆಫ್ the polynomial ಅಂತ ಹೇಳ್ತೀವಲ್ಲ, 3 ಅದು 3 ಜೀರೋಸ್ ಇದಾವೆ ಅಥವಾ ಶೂನ್ಯತೆಗಳು 3 ಇದಾವೆ. ಹಾಗಾಗಿ ಇಲ್ಲಿ ಒಂದು ಮಾರ್ಕ್ ಅನ್ನ ಕೊಟ್ಟಿದ್ದಾರೆ ಈ ತರ. ಮತ್ತೆ ರಫ್ ವರ್ಕಿಗಾಗಿ ಇಲ್ಲಿ ಕೆಳಗಡೆ ಬಿಟ್ಟಿರ್ತಾರೆ. ಪ್ರತಿ ಪುಟದಲ್ಲಿ ಪ್ರತಿ ಪೇಜ್ ನ ಕೆಳಗಡೆ ಸ್ವಲ್ಪ ರಫ್ಗೋಸ್ಕರನೇ ಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ರಫ್ ವರ್ಕ್ ಅನ್ನ ಮಾಡ್ಕೋಬೇಕು. ಇದು 11th question, 12th question, 13th question. ಇದು ಮೂಲ ಸಮಾನಾನುಪಾತೆಯ ಪ್ರಮೇಯ, ಬೇಸಿಕ್ ಪ್ರೊಪೋರ್ಷನಾಲಿಟಿ ಥಿಯರಮ್. ನೆಕ್ಸ್ಟ್ ಇಲ್ಲಿ 14th question ಇದೆ, ಇಲ್ಲಿ 15th question ಇದೆ ಅಂಡ್ 16th question. 1 ಮಾರ್ಕಿಂದು ಇಲ್ಲಿ ಕಂಪ್ಲೀಟ್ ಆಯ್ತು. ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಕೇಳಿರ್ತಾರೆ. ಸೊ ಇಲ್ಲಿ ಬರ್ದಿದ್ದಾನೆ ಈ ಸ್ಟೂಡೆಂಟು, ಹಾಗಾಗಿ ಇಲ್ಲಿ 1 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಈ ತರ 16 ಕ್ವಶನ್ ವರೆಗೂ ಇಲ್ಲಿ ಈ ಪೇಜಸ್ ಅನ್ನು ಯೂಸ್ ಮಾಡ್ಕೊಂಡು ಬರ್ದಿದ್ದಾನೆ ಸ್ಟೂಡೆಂಟು. ನೆಕ್ಸ್ಟ್ 2 ಮಾರ್ಕಿನ ಕ್ವಶನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ 2 ಮಾರ್ಕಿನ ಕ್ವಶನ್ ಇಲ್ಲಿ x is equal to 3 and y is equal to 5 ಅಂತ ಇದೆ.
Pair of linear equations in two variables, ಎರಡು ಚರಾಕ್ಷರಗಳನ್ನು ಹೊಂದಿರತಕ್ಕಂಥ ಸಮೀಕರಣಗಳಲ್ಲಿ ಸಾಲ್ವ್ ಮಾಡ್ತಕ್ಕಂಥದ್ದು. ಎಕ್ಸ್ ಮತ್ತೆ ವೈ ವ್ಯಾಲ್ಯೂವನ್ನು ಇಲ್ಲಿ ಫೈಂಡ್ ಔಟ್ ಮಾಡಿದ್ದಾರೆ. 2 ಮಾರ್ಕ್ ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ 2 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಅದೇ ತರ 18th question ಸಮಾಂತರ ಶ್ರೇಣಿಯಲ್ಲಿ ಮೇ ಬಿ ಮೊದಲ 10 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಂದು ಹೇಳಿ ಕೇಳಿರ್ತಾರೆ. ಮೇ ಬಿ ಇದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಮುಂದಿನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡ್ರಿ, ಮುಂದಿನ ಪುಟದಲ್ಲಿ ಮುಂದುವರೆದಿದೆ ಅಂತಂದೇಳಿ ಬರೆದಿದ್ದಾರೆ, ಇಲ್ಲಿ ಸೂಚನೆ ಬರೆದಿದ್ದಾರೆ. ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 2 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಈ ಕಡೆ ಇದು ನೆಕ್ಸ್ಟ್ ಈ ಕಡೆ ಇಲ್ಲಿ ಕೊಟ್ಟಿದ್ದಾರೆ. So S10 is equal to 185 ಅಂತ ಇಲ್ಲಿ ಬಂದಿದೆ. Then ಸಮೀಕರಣಗಳ ಇಲ್ಲಿ ಒಂದು ಕ್ವಶನ್ ಇದೆ, ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದೇ ತರನೇ ಇಲ್ಲಿ ಕೂಡ ಕಂಟಿನ್ಯೂ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ 20ನೇ ಕ್ವಶನ್ ಇದೆ, ಇದು ನೇಚರ್ ಆಫ್ the roots, ಮೂಲಗಳ ಸ್ವಭಾವವನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ಕೊಟ್ಟಿದ್ದಾರೆ. Then ಇಲ್ಲಿ ಆಲ್ಫಾ ಅಂಡ್ ಬೀಟಾ ವ್ಯಾಲ್ಯೂ ಮುಂದಿನ ಪುಟದಲ್ಲಿ ಮುಂದುವರಿದಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಟೋಟಲ್ 4 ಮಾರ್ಕ್ ಕೊಟ್ಟಿದ್ದಾರೆ. 4 ಮಾರ್ಕ್ ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ 2 ಮಾರ್ಕು, ನೆಕ್ಸ್ಟ್ ಇಲ್ಲಿ 2 ಮಾರ್ಕು, ಟೋಟಲ್ ಈ ಪುಟದಲ್ಲಿ ಈ ಒಂದು ಪೇಜ್ ನಲ್ಲಿ 4 ಮಾರ್ಕ್ ಅನ್ನು ತಗೊಂಡಿದ್ದಾನೆ ಸ್ಟೂಡೆಂಟ್ ಅಂತಂದೇಳಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹೀಗೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ರೈಟ್ ಹಾಕ್ಬಿಟ್ಟು ಕೆ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡಿದ್ದಾರೆ, ಇಲ್ಲಿ 2 ಮಾರ್ಕ್ ಕೊಟ್ಟಿದ್ದಾರೆ. 22nd question ಇದು 2 ಮಾರ್ಕಿನ ಕ್ವಶನ್ ಇದು, ಎ ಬಿ ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಮತ್ತೆ ಅಗೇನ್ ಸೊ ನೀವು ರಫಿಗೆ ವರ್ಕ್ ಮಾಡೋದಕ್ಕೆ ಇಲ್ಲಿ ಕೆಳಗಡೆನೆ ಕೊಟ್ಟಿರ್ತಾರೆ, ಈ ತರ ವರ್ಕ್ ಮಾಡ್ಕೊಂತ ಹೋಗ್ಬೇಕು. ಸೊ 23ನೇ ಕ್ವಶನ್ ಇದೆ ಇಲ್ಲಿ, ಇದು ಔಟ್ ಆಫ್ ಸಿಲೆಬಸ್, ಈಗ ಈ ಸಿಲೆಬಸ್ ಈಗಿಲ್ಲ ಇದು. ಏರಿಯಾ ಆಫ್ ಎ ಟ್ರಯಾಂಗಲ್ ಅನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು, ತ್ರಿಭುಜದ ವಿಸ್ತೀರ್ಣವನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು, ಇದು ಈಗ ಇಲ್ಲ, ಲಾಸ್ಟ್ ಇಯರ್ ಇತ್ತು. ನೆಕ್ಸ್ಟ್ 24ನೇ ಕ್ವಶನ್ ಟ್ಯಾಂಜೆಂಟ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥದ್ದು, ಇದು ಕೂಡ ಈ ಸಿಲೆಬಸ್ ಇಲ್ಲ, ಲಾಸ್ಟ್ ಇಯರ್ ಇತ್ತಿದು. ಇಲ್ಲಿ ರೈಟ್ ಹಾಕ್ಬಿಟ್ಟು 2 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಮೀಡಿಯಂನಲ್ಲಿ, ಕನ್ನಡ ಮೀಡಿಯಂನಲ್ಲಿ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಂದೇಳಿ ಇದೆಯಲ್ಲ ಕ್ವಶನ್, ಆ ಕ್ವಶನ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿಗೆ ಎಂಡ್ ಆಗಿದೆ. ಸೊ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ ಅನ್ನ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ 26ನೇ ಕ್ವಶನ್, 26 ಕ್ವಶನ್ ಇಲ್ಲಿದೆ, ಸ್ಪೀಡ್ ಅನ್ನ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ಇದು. ಸೊ ಇಲ್ಲೆಲ್ಲ ಬರ್ದಿದ್ದಾರೆ, ರೈಟ್ ಹಾಕ್ಬಿಟ್ಟಿದ್ದಾರೆ, ರೈಟ್ ಹಾಕಿ ಇಲ್ಲಿ. ನೆಕ್ಸ್ಟ್ 27ನೇ ಕ್ವಶನ್ ಇಲ್ಲಿ ಸ್ಟಾರ್ಟ್ ಆಗಿದೆ. 27ನೇ question prove that show that ಅಂತ ಇರುತ್ತಲ್ಲ, ಇದು 3 ಮಾರ್ಕ್ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ 28ನೇ ಕ್ವಶನ್ ಬಹುಲಕ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು, ಮೋಡ್ ಅಂತ ಹೇಳ್ತೀವಲ್ಲ, ಮೋಡ್ ಅನ್ನ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಇಲ್ಲೆಲ್ಲ ವ್ಯಾಲ್ಯೂಸ್ ಅನ್ನ ಬರ್ದಿದ್ದಾರೆ, ಎಷ್ಟು ನೀಟಾಗಿ ಬರ್ದಿದ್ದಾರೆ ನೋಡ್ರಿ ಇಲ್ಲಿ. ಬಹುಲಕ ಈ ತರ ನೀಟಾಗಿ ಬರದೆ ಅಂತಂದ್ರೆ ಫುಲ್ ಮಾರ್ಕ್ ಸಿಗುತ್ತೆ. ಎಕ್ಸಾಮ್ ನಲ್ಲಿ ಪೇಪರ್ ಅನ್ನ ಬರಿತಾ ಇದೀವಿ ನಾವು, ಮ್ಯಾಥ್ಸ್ ಪೇಪರ್ ಅಂತಂದ್ರೆ ನೀಟಾಗಿ ದುಂಡಿಗೆ ಬರಿತಾ ಹೋಗ್ಬೇಕು.
ಎಲ್ಲೂ ಕೂಡ ನೋಡಿದ್ರಲ್ಲ ಇಷ್ಟ ತನಕ ಎಲ್ಲಾದ್ರೂ ಕಾಟಾಚಿತ ಮಾಡಿದಾರಾ, ಕಾಟ ಹಾಕಿದಾರ ಇಲ್ವಲ್ಲ? ಸೊ ಆ ತರ ನೀಟಾಗಿ ಬರಿತಾ ಹೋಗ್ಬೇಕು. ಇದು 30ನೇ ಕ್ವಶನ್ ಬಹುಲಕ ಇಲ್ಲಿ ಬಂದಿದೆ. ಇಲ್ಲಿ 29ನೇ ಕ್ವಶನ್ ಬಹುಲಕ ಇಲ್ಲಿ ಬಂದಿದೆ. ಆನ್ಸರ್ is 6. ಇಲ್ಲಿ ರೈಟ್ ಹಾಕ್ಬಿಟ್ಟು 3 ಮಾರ್ಕ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅದೇ ತರ 30ನೇ ಕ್ವಶನ್ ಪ್ರೊಬಾಬಿಲಿಟಿ ಕೇಳಿದ್ದಾರೆ, ಸಂಭವನೀಯತೆಯನ್ನು ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಇಲ್ಲಿ ರೈಟ್ ಮಾರ್ಕ್ ಹಾಕಿ ಇಲ್ಲಿ 3 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಕ್ವಶನ್ ನಂಬರ್ 31 ಇದು ಥಿಯರಮ್ ಇದೆ. ಇಲ್ಲಿ ಥಿಯರಮ್ ಇದೆ, 3 ಮಾರ್ಕಿಂದು ಪ್ರಮೇಯ ಕೇಳಿದ್ದಾರೆ. ಇಲ್ಲಿ ರೈಟ್ ಮಾರ್ಕ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಬರೆದಿದ್ದಾರೆ. ಇಷ್ಟು ನೀಟಾಗಿ ಬರೆದೆ ಅಂತಂದ್ರೆ ನೀವು ಕೂಡ ಔಟ್ ಆಫ್ ಔಟ್ ಮಾರ್ಕ್ಸ್ ಮಾಡ್ಬೋದು. Out of out marks, out of out ತೆಗೆಯೋದೇನು ಬಹಳ ಕಷ್ಟ ಏನಲ್ಲ. ಇಂಥವುಗಳನ್ನ ನೀವು ನೋಡಿದಾಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಹೋಪ್ ಬರುತ್ತೆ. ಇಷ್ಟೇ ಅಲ್ಲ, 80 ಮಾರ್ಕಿಗೆ 80 ಮಾರ್ಕ್ ತೆಗೆಯೋದು ಇಷ್ಟೇ ಅಲ್ಲ, ಏನು ದೊಡ್ಡದ ಏನಲ್ಲ ಅಂತಂದೇಳಿ. 37ನೇ ಕ್ವಶನ್ ನೋಡ್ರಿ ಇಲ್ಲಿ, ಇದು ಸಿಮಿಲರ್ ಟ್ರಯಾಂಗಲ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥದ್ದು, ಸಮರೂಪ ತ್ರಿಭುಜಗಳನ್ನ ರಚನೆ ಮಾಡ್ತಕ್ಕಂಥದ್ದು. ಬಟ್ ಇದು ಇವಾಗಿಲ್ಲ, ಈ ಸಿಲೆಬಸ್ಸಿಗಿಲ್ಲ, ಲಾಸ್ಟ್ ಇಯರ್ ಇತ್ತಿದು. ಇದು 3 ಮಾರ್ಕ್ ಇಲ್ಲಿ ರೈಟ್ ಹಾಕ್ಬಿಟ್ಟು 3 ಮಾರ್ಕ್ ಕೊಟ್ಟಿದ್ದಾರೆ. ನೆಕ್ಸ್ಟ್ 33ನೇ ಕ್ವಶನ್ ಇಷ್ಟೇ ಇಲ್ಲಿದೆ ನೋಡ್ರಿ. ಈ 3 ಮಾರ್ಕ್ ಅನ್ನು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಅದು ತ್ರಿಭುಜ ರಚನೆ ಮಾಡಿರೋದ್ರಿಂದ ಅಲ್ಲಿ 3 ಮಾರ್ಕ್ ಕೊಟ್ಟಿದ್ದಾರೆ. ಅಂದ್ರೆ ಇದು ಈ ಕ್ವಶನ್ಗೆ ಸಂಬಂಧಪಟ್ಟಂತೆ. ಅದಕ್ಕೆ ಈ ಕ್ವಶನ್ ಇಂದು 33 ಐತಲ್ಲ, 33ನೇ ಕ್ವಶನ್ಗೆ ಆನ್ಸರ್ ಇಲ್ಲಿದೆ, ಕೆಳಗಡೆ ಇದೆ. ಹಾಗಾಗಿ ಇಲ್ಲಿ ರೈಟ್ ಮಾರ್ಕ್ ಹಾಕ್ಬಿಟ್ಟು ರೈಟ್ ಹಾಕಿ ಇಲ್ಲಿ 3 ಮಾರ್ಕ್ ಕೊಟ್ಟಿದ್ದಾರೆ ಲಾಸ್ಟಿಗೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 3 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿವರೆಗೂ ಬಂದಿದೆ ಇದ್ರದ್ದು 33, 33ನೇ ಕ್ವಶನ್ ಇಲ್ಲಿವರೆಗೂ ಬಂದಿದೆ. ನೆಕ್ಸ್ಟ್ 34ನೇ ಕ್ವಶನ್ ಮಾಡಿಲ್ಲ. 34 ಕ್ವಶನ್ ಅದು ಗ್ರಾಫ್ ಇರಬೇಕು, ಲಾಸ್ಟಿಗೆ ಇರುತ್ತೆ. ಗ್ರಾಫ್ ಅನ್ನು ತೋರಿಸ್ತೀನಿ ನಿಮಗೆ. ಇದು AP ಸಮಾಂತರ ಶ್ರೇಣಿ. ಇಲ್ಲಿ ರಫ್ ವರ್ಕ್ ಅನ್ನ ಇಲ್ಲಿ ಎಲ್ಲ ಮಾಡಬೇಕು. PTO ಅಂತ ಮೆನ್ಷನ್ ಮಾಡಬೇಕು, ಪೇಜ್ ಟರ್ನ್ ಓವರ್ ಅಂತಂದೇಳಿ. ಇನ್ ಕೇಸ್ ಇದು ಕಂಟಿನ್ಯೂ ಆಗ್ತಾ ಇದೆ ಅಂತಂದ್ರೆ ಈ ತರ ಮೆನ್ಷನ್ ಮಾಡೋದು ಒಳ್ಳೇದು. PTO ಅಂತ ಬರೆದು ನೆಕ್ಸ್ಟ್ ಪೇಜ್ನಲ್ಲಿ ಕಂಟಿನ್ಯೂ ಮಾಡ್ತಕ್ಕಂಥದ್ದು ಒಂದು ಒಳ್ಳೆ ಬೆಳವಣಿಗೆ ಇದು. ನೀವು ಈ ತರ ನಿಮ್ಮ ಆನ್ಸರ್ ಶೀಟ್ ಅನ್ನು ನೋಡಿ ನಾವು ಯಾವ ತರ ನೀವು ಬರಿತೀರಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿವರೆಗೂ ಬಂದಿದೆ. ಸೊ ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 4 ಮಾರ್ಕ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 4 ಮಾರ್ಕ್ ಕೊಟ್ಟಿದ್ದಾರೆ ಈ ತರ. ಅಂಡ್ ಇಲ್ಲಿ 4 ಮಾರ್ಕ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ರೈಟ್ ಹಾಕ್ಬಿಟ್ಟು. ನೆಕ್ಸ್ಟ್ 36ನೇ ಕ್ವಶನ್, 36ನೇ ಕ್ವಶನ್ ಇಲ್ಲಿದೆ. ಫಿಗರ್ ಅನ್ನು ಹಾಕಿದ್ದಾರೆ. ಫಿಗರ್ ಅನ್ನು ಹಾಕ್ಬಿಟ್ಟು ಇಲ್ಲೇ ರೈಟ್ ಹಾಕ್ಬಿಟ್ಟು ಇಲ್ಲಿ 4 ಮಾರ್ಕ್ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಇಲ್ಲಿ ಮುಗಿದಿದೆ, ಆದರೂ ಕೂಡ ಅಲ್ಲೇ ಮಾರ್ಕನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ 37ನೇ ಕ್ವಶನು, ಫ್ರುಚುಮ್ ಆಫ್ ಎ ಕೋನ್ ಅಂತ ಇತ್ತು ಲಾಸ್ಟ್ ಇಯರ್, ಈ ವರ್ಷ ಇಲ್ಲ ಅದು. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಬರೆದಿದ್ದಾರೆ, ಬಟ್ ಇಲ್ಲಿ ಸ್ವಲ್ಪ ತಪ್ಪಾಗಿದೆ ಅಂತ ಕಾಟ್ ಹಾಕಿದ್ದಾರೆ. ಬಟ್ ನೀವು ಆ ಥರ ಮಾಡಬೇಡಿ, ಕರೆಕ್ಟಾಗಿದ್ದರೆ ಮಾತ್ರ ಬರಿತಾ ಹೋಗ್ರಿ. ಒಂದು ವೇಳೆ ಇನ್ ಕೇಸ್ ಹಿಂಗೆ ತಪ್ಪಾದ್ರೂ ಕೂಡ ಏನೋ ತೊಂದರೆ ಏನಿಲ್ಲ, ಒಂದೊಂದು ಸಲ ಆಗ್ತಿರ್ತವೆ ಈ ಥರ. ತಪ್ಪಾಗಿದೆಯಲ್ಲ, ತಪ್ಪಾಗಿಬಿಟ್ಟಿದೆ ಅಂತಂದೇಳಿ ತಲೆ ಕೆಡಿಸ್ಕೋಬೇಡ್ರಿ, ಮತ್ತು ನರ್ವಸ್ ಆಗಕ್ಕೂ ಹೋಗ್ಬೇಡಿ. ಇಲ್ಲಿ ರೈಟ್ ಹಾಕಿ 4 ಮಾರ್ಕ್ ಕೊಟ್ಟಿದೆ ನೋಡ್ರಿ. ಇಷ್ಟು ತಪ್ಪಾದ್ರೂ ಕೂಡ 4 ಮಾರ್ಕನ್ನು ತಗೊಂಡಿದೆ ಈ ಸ್ಟೂಡೆಂಟ್. ಹಾಗಾಗಿ ಅದರ ತಪ್ಪಾದ್ರೂ ಕೂಡ ಏನು ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ ಬರ್ತಿದ್ದಾರೆ, ಇಲ್ಲಿ ರಾಂಗ್ ಹಾಕಿದ್ದಾರೆ ಆ ಥರ. ಸೊ ಬರಿಬೇಕಾದ್ರೆ ಸ್ವಲ್ಪ ನೀಟಾಗಿ ಬರಿಬೇಕು. 38ನೇ ಕ್ವಶನ್ ಪೈಥಾಗೋರಸ್ ಥಿಯರಮ್. ಇದು ಪೈಥಾಗೋರಸ್ ಥಿಯರಮ್ ಲಾಸ್ಟ್ ಇಯರ್ ಇತ್ತು, ಈ ವರ್ಷ ಇಲ್ಲ ಇದು ಪೈಥಾಗೋರಸ್ನ ಪ್ರಮೇಯ. ಸೊ ಇದು 5 ಮಾರ್ಕಿಗೆ 5 ಮಾರ್ಕಿಗೆ ಕೇಳಿದ್ರು, ಇಲ್ಲಿವರೆಗೂ ಬಂದಿದೆ ಪ್ರೂಫ್ ಇಲ್ಲಿವರೆಗೂ ಬಂದಿದೆ. ಇಲ್ಲಿ ರೈಟ್ ಹಾಕ್ಬಿಟ್ಟು ಇಲ್ಲಿ 5 ಮಾರ್ಕನ್ನು ಕೊಟ್ಟಿದ್ದಾರೆ. ಸೊ ಹೀಗೆ ಇದನ್ನ ನಾವು ನೋಡ್ತಾ ಹೋಗ್ಬೋದು. ಅಂಡ್ 29th question ಇದೆಯಲ್ಲ, ಅದು ಒಜಿವ್ ಅಂತ ಇತ್ತು, ಒಜಿವ್ ಅಂತ ಇತ್ತು ಲಾಸ್ಟ್ ಇಯರ್, ಈ ವರ್ಷ ಇಲ್ಲ ಇದು ಒಜಿವನ್ನ. ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿರ್ತಕ್ಕಂಥದ್ದು ಇದು. ಅಂದ್ರೆ ಅದನ್ನೇ ಕ್ವಶನ್ ಅನ್ನು ಬರ್ಕೊಂಡು ಇಲ್ಲಿ ಒಜಿವ್ ಗ್ರಾಫ್ ಅನ್ನ ಇಲ್ಲಿ ಡ್ರಾ ಮಾಡಿರ್ತಕ್ಕಂಥದ್ದು ಇದಿಷ್ಟು. ಇಲ್ಲಿ ರೈಟ್ ಹಾಕ್ಬಿಟ್ಟು 3 ಮಾರ್ಕ್ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಈ ವರ್ಷ ನಮಗೆ pair of linear equations in 2 variables ಅಂತ ಇದೆ, ಗ್ರಾಫಿಕಲ್ ಮೆಥಡ್ ಇದೆ. ಸೊ ಇದು x plus y is equal to 7 ಅಂತ ಕೊಟ್ಟಿದ್ದಾರೆ ಒಂದು ಇಕ್ವೇಶನ್, ಇನ್ನೊಂದು 3x minus y is equal to 1 ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಈ ಟೇಬಲ್ ಅನ್ನು ಹಾಕೊಂಡಿದ್ದಾರೆ. ನಾನು ಹೇಳಿದೆ ನಿನ್ನೆ, ಎರಡೇ ಎರಡು ಸೊಲ್ಯೂಷನ್ಸ್ ಸಿಕ್ಕರೆ ಸಾಕು, ಅದರಿಂದ ನಾವು ಎರಡು ಸೊಲ್ಯೂಷನ್ಸ್ ಅನ್ನು ತಗೊಂಡು ಒಂದು ಸ್ಟ್ರೇಟ್ ಲೈನ್ ಅನ್ನು ಡ್ರಾ ಮಾಡ್ಬೋದು ಅಂತ ಹೇಳಿದ್ದೆ. ಸೊ ಕೆಲವೊಂದು ಸ್ಕೂಲಲ್ಲಿ 3-4 ಸೊಲ್ಯೂಷನ್ಸ್ ಗಳನ್ನು ಹೇಳಿರ್ತಾರೆ, ತೊಂದರೆ ಇಲ್ಲ, ಮಾಡ್ಬೋದು ಅದನ್ನ. ಸೊ ಎಕ್ಸ್ ವೈಗೆ 0 ಹಾಕ್ಬಿಟ್ಟು ವೈ ವ್ಯಾಲ್ಯೂವನ್ನ 7 ಅಂತ ತಗೊಂಡು 0, 7 ಅಂತ ಒಂದು ಸೊಲ್ಯೂಷನ್, 1, ಎಕ್ಸ್ಗೆ ವೈ 1 ಹಾಕ್ಬಿಟ್ಟು ವೈ ವ್ಯಾಲ್ಯೂವನ್ನ 6 ಅಂತ ಬರ್ಕೊಳ್ಳೋದು, ಎಕ್ಸಿಗೆ 2 ಹಾಕ್ಬಿಟ್ಟು ವೈಗೆ 5 ಅಂತ ಬರ್ಕೊಳ್ಳೋದು, then ಎಕ್ಸಿಗೆ 3 ಹಾಕ್ಬಿಟ್ಟು ವೈಗೆ 4 ಅಂತ ಬರ್ಕೊಳ್ಳೋದು. ಸೊ 0, 7, 1, 6, 2, 5, 3, 4ನ ಇಲ್ಲಿ ಗ್ರಾಫ್ನಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ ಅವರು ಈ ತರ. 0, 7, 1, 6, 2, 5, 3, 4 ಇವೆಲ್ಲವನ್ನು ಜಾಯಿನ್ ಮಾಡಿದ್ದಾರೆ. ಹಿಂಗೂ ಮಾಡ್ಬೋದು. ಆಮೇಲೆ ಈ ಇಕ್ವೇಶನ್ಗೆ ಇಲ್ಲಿ ಸೆಕೆಂಡ್ ಇಕ್ವೇಶನ್ಗೆ 3x minus y is equal to 1 ಅಂತ ಐತೆ. ಫಸ್ಟ್ ಎಕ್ಸ್ ಹತ್ರ 0 ಹಾಕಿದಾಗ ವೈ ವ್ಯಾಲ್ಯೂ -1 ಬಂದತ್ತೆ, x is equal to 1 ಹಾಕಿದಾಗ y is equal to 2 ಬಂದತ್ತೆ, x is equal to 2 ಹಾಕಿದಾಗ y is equal to 5 ಬಂದಿದೆ, x is equal to 3 ಹಾಕಿದಾಗ y is equal to 8 ಬಂದಿದೆ, x is equal to -1 ಹಾಕಿದಾಗ y is equal to -4 ಬಂದಿದೆ. ಇಲ್ಲಿ ಟೇಬಲ್ ಹಾಕಿದ್ದಾರೆ. ಸೊ ಈ ಟೇಬಲ್ಗೆ 2 ಮಾರ್ಕ್ ಇರ್ತತಿ, ಅಂಡ್ ಈ ಟೋಟಲ್ ಇವೆರಡು ಟೇಬಲ್ಸ್ ಸೇರಿಸಿ 2 ಮಾರ್ಕ್ ಇರ್ತತಿ, ಅಂಡ್ ಈ ಗ್ರಾಫ್ ಐತಲ್ಲ ಗ್ರಾಫಿಗೆ, ಈ ಗ್ರಾಫಿಗೆ 2 ಮಾರ್ಕ್ ಇರ್ತತಿ. ಕರೆಕ್ಟಾಗಿ ಇಲ್ಲಿ ಹಾಕ್ಬೇಕು. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ -1, ಇಲ್ಲಿ ಗ್ರಾಫ್ನಲ್ಲಿ 3, 8 ಅನ್ನೋದು ಇಲ್ಲೊಂದು ಪಾಯಿಂಟ್ ಐತೆ, ಅಂಡ್ 2, 5 ಅನ್ನೋದು ಇಲ್ಲೊಂದು ಪಾಯಿಂಟ್ ಐತೆ. ಈ ಸ್ಟ್ರೇಟ್ ಲೈನಲ್ಲಿ, ಇದು ಈ ಲೈನಲ್ಲಿ 1, 2 ಅಂತ ಇಲ್ಲೊಂದು ಲೈನ್ ಐತೆ, ಪಾಯಿಂಟ್ ಐತೆ. ಅಂಡ್ ಇಲ್ಲಿ -1, 4 ಅಂತ ಇಲ್ಲೊಂದು ಲೈನ್. ಇವೆರಡು ಇಲ್ಲಿ ಇಂಟರ್ಸೆಕ್ಟ್ ಆಗ್ತವೆ. ಈ ಲೈನು ಈ ಲೈನ್ ಇಂಟರ್ಸೆಕ್ಟ್ ಆಗ್ತವೆ. ಇಲ್ಲಿಂದ ಒಂದು ಲೈನ್ ಅನ್ನು ಡ್ರಾ ಮಾಡಿದ್ದಾರೆ, that is 2 x is equal to 2. ಇದು ಎಕ್ಸ್ ಗೆ ಟಚ್ ಆಗಿರೋದ್ರಿಂದ x is equal to 2 and y ಗೆ ಟಚ್ ಆಗಿರೋದ್ರಿಂದ y is equal to 5 ಅಂತ ಬರಿತೀವಿ. ಸೊ ಹೀಗೆ ಇಲ್ಲಿ 4 ಮಾರ್ಕ್ ಅನ್ನ ಈ ಸ್ಟೂಡೆಂಟ್ ತಗೊಂಡಿದ್ದಾರೆ. ಇಲ್ಲಿ ಅದನ್ನ ಇಲ್ಲೇ ಹಾಕಿಬಿಟ್ಟಿದ್ದಾರೆ, ಎರಡು ಸೇರಿಸಿ ಗ್ರಾಫು ಮತ್ತೆ ಇದು ಎರಡು ಸೇರಿಸಿ 4 ಮಾರ್ಕ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇನ್ ಕೇಸ್ ಏನಾದ್ರು ಗ್ರಾಫ್ ತಪ್ಪಾಯ್ತು ಅಂತಂದ್ರೆ, ಗ್ರಾಫ್ ಹಾಕೋದನ್ನ ನೀವು ಮಿಸ್ಟೇಕ್ ಮಾಡಿದ್ರೆ ಅಂತಂದ್ರೆ ಇಲ್ಲಿ 2 ಮಾರ್ಕ್ ಕಟ್ ಮಾಡ್ತಾರೆ. ಇಲ್ಲಿ ಟೇಬಲ್ ಕರೆಕ್ಟಾಗಿ ಮಾಡಿದ್ದೆ ಅಂತಂದ್ರೆ ಟೇಬಲ್ ರೇಟ್ ಹಾಕಿಬಿಡ್ತಾರೆ. ಸೊ ರೈಟ್ ಹಾಕಿ ಇಲ್ಲಿ 2 ಮಾರ್ಕ್ ಅನ್ನ ಕೊಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಗ್ರಾಫ್ ಅನ್ನ ನೀವು ತಪ್ಪು ಮಾಡ್ಲಿಕ್ಕೆ ಹೋಗ್ಬಾರ್ದು. ಓಕೆ, ಇಂಗ್ಲಿಷ್ ಮೀಡಿಯಮಿಗೆ ಬೇಕಾಗಿತ್ತು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಂಗ್ಲಿಷ್ ಮೀಡಿಯಂ ಅನ್ನ ಔಟ್ ಆಫ್ ಔಟ್ ಬಂದಿರತಕ್ಕಂತಹ ಪೇಪರ್ ಅನ್ನ ನೋಡಬೇಕು ಅಂತ ಅನಿಸಿದ್ರೆ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಇಂಗ್ಲಿಷ್ ಮೀಡಿಯಂ ವಿಡಿಯೋನ ನೋಡ್ಬೋದು. ಈ ತರ ಇಷ್ಟೇ. 80ಕ್ಕೆ 80 ಮಾರ್ಕ್ಸ್ ಅನ್ನ ತೆಗೆಯೋದು ಬಹಳ ಈಸಿ ಇದೆ, ಆದ್ರೆ ಅದು ಕಷ್ಟ ಏನಲ್ಲ, ಈಸಿ ಆಗಿರ್ತಕ್ಕಂಥದ್ದನ್ನ ಈಸಿಯಾಗಿ ನಾವು ಪ್ರೂವ್ ಮಾಡ್ಬೋದು. ಹಾಗಾಗಿ ನಿಮ್ಗೆ ಏನಾದ್ರೂ ಒಂದು ಕಾನ್ಫಿಡೆನ್ಸ್ ಬಂತು ಅಂತ ಅನ್ನೋದು ಈ ಒಂದು ವಿಡಿಯೋ ನೋಡಿದ್ಮೇಲೆ 80ಕ್ಕೆ 80 ಮಾರ್ಕ್ಸ್ ತೆಗೆಯೋದು ಇಷ್ಟೇನಾ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ, ಸೊ ನೀವು ಟ್ರೈ ಮಾಡಿ 80ಕ್ಕೆ 80 ಮಾರ್ಕ್ಸ್ ಅನ್ನ ತೆಗೆಯೋದು. ಫಸ್ಟ್ ಎಲ್ಲ ಕ್ವಶನ್ಸ್ಗಳನ್ನ ಅರ್ಥ ಮಾಡಿಕೊಂಡು ಸಾಲ್ವ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you all, thank you.